ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆದಿದೆ. ಮೂರು ಸ್ಲೋಗನ್ಗಳನ್ನ ಹಾಕೊಂಡಿದ್ದಾರೆ. ಜೈ ಬಾಪು, ಜೈ ವಿ ಜೈ ಭೀಮ್, ಜೈ ಸಂವಿಧಾನ. ಈ ಮೂರು ತತ್ವಗಳಿಗೆ ಕಾಂಗ್ರೆಸ್ ವಿರೋಧ ಇದೆ. ಇಲ್ಲಿ ಜೈ ಬಾಪು ಹೆಸರಿನಲ್ಲಿ ನೂರು ವರ್ಷಗಳಾಯ್ತು, ಅವರು ಎಐಸಿಸಿ ಅಧ್ಯಕ್ಷರಾಗಿದ್ರು ಅನ್ನೋ ಕಾರಣಕ್ಕೆ ಇವತ್ತು ಅಲ್ಲಿ ಸಮಾವೇಶ ಮಾಡ್ತಿದ್ದಾರೆ. ಇದು ಮಹಾತ್ಮ ಗಾಂಧಿಯವರ ಕಾಲದ ಕಾಂಗ್ರೆಸ್ ಅಲ್ಲ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆದಿದೆ. ಮೂರು ಸ್ಲೋಗನ್ಗಳನ್ನ ಹಾಕೊಂಡಿದ್ದಾರೆ. ಜೈ ಬಾಪು, ಜೈ ವಿ ಜೈ ಭೀಮ್, ಜೈ ಸಂವಿಧಾನ. ಈ ಮೂರು ತತ್ವಗಳಿಗೆ ಕಾಂಗ್ರೆಸ್ ವಿರೋಧ ಇದೆ. ಇಲ್ಲಿ ಜೈ ಬಾಪು ಹೆಸರಿನಲ್ಲಿ ನೂರು ವರ್ಷಗಳಾಯ್ತು, ಅವರು ಎಐಸಿಸಿ ಅಧ್ಯಕ್ಷರಾಗಿದ್ರು ಅನ್ನೋ ಕಾರಣಕ್ಕೆ ಇವತ್ತು ಅಲ್ಲಿ ಸಮಾವೇಶ ಮಾಡ್ತಿದ್ದಾರೆ. ಇದು ಮಹಾತ್ಮ ಗಾಂಧಿಯವರ ಕಾಲದ ಕಾಂಗ್ರೆಸ್ ಅಲ್ಲ, ಮೊದಲನೇದಾಗಿ. ಎರಡನೇದು, ಮಹಾತ್ಮ ಗಾಂಧಿ ಸಿದ್ಧಾಂತಗಳಿಗೂ ಈ ಇವತ್ತಿನ ಕಾಂಗ್ರೆಸ್ ಗಾಂಧಿ ಸಿದ್ಧಾಂತಕ್ಕೂ ಅಜಗಜಾಂತರ ಇದೆ. ಆವತ್ತಿನ ಗಾಂಧಿ ಕಾಂಗ್ರೆಸ್ ಯಾರು ಮದ್ಯಪಾನ ಮಾಡ್ತಿದ್ರೋ ಅವರು ಕಾಂಗ್ರೆಸ್ ಸದಸ್ಯರಾಗುವ ಹಾಗಿರ್ಲಿಲ್ಲ. ಇವತ್ತಿನ ಕಾಂಗ್ರೆಸ್ನವರು ರಾತ್ರಿ ಇಡೀ ಕುಡಿದು ಮಲಗಿದ್ದು ಬೆಳಗ್ಗೆ ಸಮಾವೇಶ ಮಾಡ್ತಾರೆ. ಇದು ಕುಡಿದು ಮಲಗಿ ನಿನ್ನೆ ಎದ್ದು ಹೋಗಿ ಮಾಡ್ತಿರ್ತಕ್ಕಂತ ಸಮಾವೇಶ ಇದು. ಅದಕ್ಕೆ ಗಾಂಧಿ ಸಿದ್ಧಾಂತಕ್ಕೂ ಇದಕ್ಕೂ ವಿರೋಧ ಇದೆ. ಮತ್ತೆ ಖಾದಿದಾರಿಗಳಾಗಿರ್ಬೇಕು ಎಲ್ಲರೂ ಅನ್ನೋದು ಕಾಂಗ್ರೆಸ್ಸಿನ ಸಿದ್ಧಾಂತ, ಅದು ಹಳೆ ಕಾಂಗ್ರೆಸ್ಸಿನ ಸಿದ್ಧಾಂತ. ಇವತ್ತು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಕೂಡ ಖಾದಿದಾರಿಗಳಲ್ಲಿ ಸಿಗೋದಿಲ್ಲ. ಅಂದಮೇಲೆ ಇದೆಂತ ಕಾಂಗ್ರೆಸ್ ಇದು? ಅಂದ್ರೆ ಮಹಾತ್ಮ ಗಾಂಧಿಯವರು ಏನಾದ್ರೂ ಈ ಕಾಲದಲ್ಲಿ ಇದ್ದಿದ್ರೆ ಈ ಕಾಂಗ್ರೆಸ್ ಅವರನ್ನ ಅಟ್ಟಾಡಿಸಿ ಕಾಂಗ್ರೆಸ್ನಿಂದ ಹೊರಗೆ ಓಡಿಸ್ತಿರ್ತಿದ್ರು. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿ ಕಾಂಗ್ರೆಸ್ ಒಂದು ಸಮಾವೇಶ ನಡೆದಿದೆ. ಇದು ಗಾಂಧಿ ತತ್ವಗಳ ವಿರೋಧಿ ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದೆ. ಜೈ ಭೀಮ್ ಅಂತ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತಾದ್ರೂ ಕಾಂಗ್ರೆಸ್ನವರಾಗಿದ್ರ? ಕಾಂಗ್ರೆಸ್ ಸುಡುವ ಮನೆ ಅಂತ ಹೇಳಿದವರು ಈ ಕಾಂಗ್ರೆಸ್ ಅನ್ನ ಮೊದಲ ಕ್ಯಾಬಿನೆಟ್ ಇಂದ ರಾಜೀನಾಮೆ ಕೊಟ್ಟು ಹೊರಗಡೆ ಹೋದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜನರಿಗೆ ಒಂದು ಆಹ್ವಾನವನ್ನು ಕೊಡ್ತಾರೆ, ನಿಮ್ಮ ರಾಜಕೀಯ ಭವಿಷ್ಯವನ್ನ ನೀವು ಬೇರೆ ಕಡೆ ರೂಪಿಸಿಕೊಳ್ಳಿ, ಕಾಂಗ್ರೆಸ್ ಸುಡುವ ಮನೆ, ಇಲ್ಲೇನಾದ್ರೂ ನೀವು ಕಾಂಗ್ರೆಸ್ಗೆ ಸೇರಿದ್ದೇ ಆದ್ರೆ ನಿಮ್ಮ ಆತ್ಮಹತ್ಯೆ ಮಾಡ್ಕೊಂಡಂಗೆ ಅಂತ ಹೇಳ್ತಾರೆ. ಇಂಥವರು ಇವತ್ತು ಜೈ ಭೀಮ್ ಅಂತ ಇವ್ರು ಇಟ್ಕೊಂಡಿದ್ದಾರೆ. ಅಂದ್ರೆ ಅಂಬೇಡ್ಕರ್ ಅವರ ತತ್ವಗಳ ವಿರೋಧಿ, ಅಂಬೇಡ್ಕರ್ ಅವರನ್ನ ಅವರ ಜೀವಿತಾವಧಿಯಲ್ಲಿ ವಿರೋಧ ಮಾಡಿದ ಕಾಂಗ್ರೆಸ್, ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದ ಕಾಂಗ್ರೆಸ್, ಅಪಮಾನ ಮಾಡಿದ ಕಾಂಗ್ರೆಸ್, ಅವರು ಗೆದ್ದ ಸ್ಥಳವನ್ನ ಪಾಕಿಸ್ತಾನಕ್ಕೆ ಬಿಟ್ಟು ಕೊಟ್ಟ ಕಾಂಗ್ರೆಸ್ ಇವತ್ತು ವೋಟ್ ಬ್ಯಾಂಕ್ಗಾಗಿ ನಾಟಕ ಮಾಡತಕ್ಕಂತ ಈ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರಿಂದ ಅಂಬೇಡ್ಕರ್ ಅವರ ವಿರೋಧಿ ಕಾಂಗ್ರೆಸ್ ಇವತ್ತು ಸಮಾವೇಶದಲ್ಲಿ ವೋಟ್ ಬ್ಯಾಂಕ್ಗಾಗಿ ಮಾತ್ರ, ದಲಿತ ಸಮುದಾಯಗಳನ್ನ ಸೆಳೆಯಲಿಕ್ಕೆ ಮಾತ್ರ ಇವತ್ತು ಜೈ ಭೀಮ್ ಘೋಷಣೆಯನ್ನ ಮಾಡಿದೆ. ಆದ್ರಿಂದ ಅದು ಅಂಬೇಡ್ಕರ್ ಅವರ ತತ್ವ ವಿರೋಧಿ ಕಾಂಗ್ರೆಸ್ ಆಗಿದೆ. ಜೈ ಸಂವಿಧಾನ, ಸಂವಿಧಾನವನ್ನ ಯಾರಾದ್ರೂ ಈ ದೇಶದಲ್ಲಿ ಅದಕ್ಕೆ ದ್ರೋಹ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ ಅದು ಕಾಂಗ್ರೆಸ್. ತಮ್ಮ ಸ್ಥಾನಮಾನಗಳನ್ನ ಉಳಿಸ್ಕೊಳ್ಳಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ತಿರುಚಿ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿ ಸಂವಿಧಾನಕ್ಕೆ ಘೋರ ಅಪರಾಧ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಹಂಗಿದ್ದ ಮೇಲೆ ಇನ್ನು ಯಾವ ಈ ಈ ಮೂರು ತತ್ವಗಳಲ್ಲಿ ಇವರಿಗೇನು ನಂಬಿಕೆ ಇದೆ? ಆದ್ರಿಂದಾಗಿ ಈ ಮೂರೂ ತತ್ವಗಳು ಈ ಕಾಂಗ್ರೆಸ್ಗೆ ಒಗ್ಗುವ ತತ್ವಗಳಲ್ಲ. ಆದ್ರಿಂದ ಈ ಮೂರು ತತ್ವಗಳ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ಇದೆ ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.